ನಮಸ್ಕಾರ ಎಲ್ಲ B K P news ಚಾನಲ್ನ ವೀಕ್ಷಕರಿಗೆ. ದಿನಾಂಕ ಮೂವತ್ತೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯ ಈ ದಿನದ ಅಂದರೆ ಸೋಮವಾರದ ನಮಸ್ಕಾರಗಳು ಹಾಗೂ ಶುಭೋದಯ. ಮೊದಲನೇದಾಗಿ ಈ ದಿನ ದ್ವಿತೀಯ ದ್ವಿತೀಯದ ಮೇಲೆ ತೃತೀಯ ತಿಥಿ ಇರತಕ್ಕಂಥದ್ದು. ಅಂದರೆ ಉಪರಿ ಇರೋದರಿಂದ ದ್ವಿತೀಯದ ನಂತರ ತೃತೀಯ ತಿಥಿ ಬರ್ತಕ್ಕಂಥದ್ದು. ಕೃಷ್ಣ ಪಕ್ಷ, ಅಶ್ವಿನಿ ನಕ್ಷತ್ರ, ಯೋಗದಲ್ಲಿ ವೈದ್ವತಿ, ಕರ್ಣದಲ್ಲಿ ಕೌಳವ, ಅದೇ ರೀತಿ ಕರ್ಣದಲ್ಲಿ ಗರಜ ಅಂತ ಕೂಡ ಹೇಳಲಾಗುತ್ತೆ. ಚೈತ್ರ ಮಾಸ, ವಸಂತ ಋತು, ಉತ್ತರಾಯಣ, ವಿಶ್ವಾವಸು ನಮ್ಮ ಸಂವತ್ಸರ ಅಂತ ತಿಳಿಸ್ಕೊಡ್ತೀನಿ. ವಿಶ್ವಾವಸು ಸಂವತ್ಸರ. ಈ ದಿನದ ಸೂರ್ಯೋದಯ ಆರು ಗಂಟೆ ಇಪ್ಪತ್ತೊಂದು ನಿಮಿಷ ಹದಿನಾಲ್ಕು ಸೆಕೆಂಡುಗಳು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವೀಕ್ಷಕರೇ, ಈ ದಿನದ ದ್ವಾದಶ ರಾಶಿಗಳ ಫಲಾಫಲಗಳನ್ನು ತಿಳಿಯೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಅನಾರೋಗ್ಯ, ಅದೇ ರೀತಿ ಆರ್ಥಿಕ ಯೋಜನೆಯಲ್ಲಿ ಸಫಲತೆ ಅಂತ ವಿಷಯ ತಿಳಿಸ್ಕೊಡ್ತೀನಿ. ಅಂದರೆ ಅದರ ಅರ್ಥ ಇವತ್ತಿನ ದಿನ ಹೆಚ್ಚಿನದಾಗಿ ಆರೋಗ್ಯದ ಕಡೆ ಗಮನವನ್ನು ಹರಿಸಿ. ಆಮೇಲಿಂದ ಈ ರೀತಿಯಲ್ಲಿ ಇವತ್ತು ಇನ್ನೊಂದೇನು ಅಂತಂದರೆ ನಿಮಗೆ ಆರ್ಥಿಕ ಯೋಜನೆಗಳು ಅಂದರೆ ಈ ಹಿಂದೆ ನೀವೆಲ್ಲ ಯೋಜನೆಗಳನ್ನು ಹಾಕಿರ್ತೀರ, ಕನಸನ್ನು ಕಂಡಿರ್ತೀರ, ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಇವತ್ತು ಯಶಸ್ವಿ ಆಗ್ತೀರಾ. ಕುಟುಂಬದಲ್ಲಿ ಉತ್ತಮ ವಾತಾವರಣ ಇರುತ್ತೆ. ವಿದ್ಯಾರ್ಥಿಗಳಿಗೆ ಉತ್ತಮ ಅನುಕೂಲಕರವಾದಂತಹ ದಿನ, ರೈತರಿಗೆ ಅನುಕೂಲಕರವಾದಂತಹ ದಿನ. ಅದೇ ರೀತಿ ಉದ್ದಿಮೆ ಮತ್ತು ಉದ್ಯಮಿಗಳಿಗೆ ಈ ದಿನ ಸಣ್ಣ ಪುಟ್ಟ ಅವಘಡಗಳತಕ್ಕಂಥ ಭಾಗಶಃ ಅಂದರೆ ಅವಘಡಗಳಂದರೆ ಸಣ್ಣ ಪುಟ್ಟಿನ ಏಟುಗಳನ್ನು ಬೀಳುತ್ತಂಥ ಬೀಳುವಂತಹ ಸಂದರ್ಭ ಇವತ್ತು ನಿಮಗೆ ಉದ್ದಿಮೆದಾರರಿಗೆ ಹಾಗೂ ಉದ್ಯಮಿಗಳಿಗೆ ಸ್ವಲ್ಪ ಮಟ್ಟಿಗೆ ಅವಕಾಶಗಳಿರುತ್ತೆ, ಜಾಗ್ರತೆಯಿಂದಿರಿ. ಅದೇ ರೀತಿ ಕುಟುಂಬದಲ್ಲಿ ಸಂಗಾತಿಯೊಡನೆ ಹೆಚ್ಚಿನ ಸಂತೋಷಕರವಾಗಿ ಇರಬಹುದಾದಂತಹ ದಿನ ಇವತ್ತು ನಿಮ್ಮದಾಗಿರುತ್ತೆ. ಅದಾದಮೇಲೆ ಕಾಲಭೈರವೇಶ್ವರನ ಆರಾಧನೆಯನ್ನು ಮಾಡಿ. ಅದೇ ರೀತಿ ಮೀನುಗಳಿಗೆ ಆಹಾರವನ್ನು ಕೊಡುವುದರಿಂದ ಅಥವಾ ಗೋಧಿ ಹಿಟ್ಟಿನ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಪರಿವರ್ತಿಸಿ ಮೀನುಗಳಿಗೆ ಆಹಾರ ಕೊಡೋದ್ರಿಂದ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನಿರೀಕ್ಷೆ ಮಾಡಬಹುದು. ಇನ್ನು ಎರಡನೆಯ ರಾಶಿ ವೃಷಭ ರಾಶಿ. ವೃಷಭ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಕೌಟುಂಬಿಕ ಕಲಹ, ಮತ್ತು ಪ್ರಯಾಣ ಅಥವಾ ಪ್ರವಾಸ ಅಂತ ತಿಳಿಸ್ಕೊಡ್ತೀನಿ. ಕೌಟುಂಬಿಕ ಕಲಹ ಅಂದರೆ ಸಣ್ಣ ಪುಟ್ಟ ಜಗಳ, ವಿರಸ, ಮಾನಸಿಕವಾಗಿ ನೆಮ್ಮದಿಯನ್ನು ಕಳ್ಕೊಳ್ಳುವಂತಹ ಸಂದರ್ಭಗಳು ಹೆಚ್ಚಾಗಿರುತ್ತೆ. ಮಕ್ಕಳೊಡನೆ ಗಲಾಟೆ, ಗದ್ದಲ, ವ್ಯವಹಾರದ ವಿಚಾರದಲ್ಲಿ ಸಣ್ಣ ಪುಟ್ಟ ಜಗಳ ಆಗತಕ್ಕಂಥದ್ದು, ಮತ್ತು ಹಣಕಾಸಿನಲ್ಲಿ ವ್ಯಾಪಾರ ಮತ್ತು ಉದ್ದಿಮೆದಾರರಿಗೆ ಅನುಕೂಲಕರವಾದಂತಹ ದಿನ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ದೇಹಾಯಾಸ ಅಂತ ತಿಳಿಸ್ಕೊಡ್ತೀನಿ. ಅನಾರೋಗ್ಯ ಉಂಟಾಗತಕ್ಕಂಥದ್ದು ವಿದ್ಯಾರ್ಥಿಗಳಿಗಾಗತ್ತೆ. ಹಿರಿಯರಿಗೆ ಮನೆಯಲ್ಲಿ ಅನಾರೋಗ್ಯ ಉಂಟಾಗತಕ್ಕಂಥದ್ದು, ಮತ್ತು ಅದೇ ರೀತಿ ಕುಟುಂಬದಲ್ಲಿ ಉತ್ತಮ ವಾತಾವರಣ ಇದ್ದರೂ ಕೂಡ ಏನೋ ಒಂದು ಕೊರತೆ ಅನ್ನತಕ್ಕಂಥದ್ದು ಈ ದಿನ ನಿಮ್ಮನ್ನು ಕಾಡುತ್ತೆ. ಮತ್ತು ಇವತ್ತಿನ ದಿನ ನೀವು ಈ ರಾಶಿನಲ್ಲಿರ್ತಕ್ಕಂಥವ್ರು ಅಂದರೆ ವೃಷಭ ರಾಶಿನಲ್ಲಿ ಇರ್ತಕ್ಕಂಥವ್ರು ಪ್ರವಾಸ ಅಥವಾ ಪ್ರಯಾಣದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಕಾರಣ, ಇವತ್ತಿನ ದಿನ ನಿಮ್ಮದೇ ಆದಂಥ ಆಭರಣಗಳು, ವಸ್ತ್ರಗಳು, ಮೊಬೈಲ್ ಇತ್ಯಾದಿ ವಸ್ತುಗಳು ಕಳ್ಳತನ ಆಗುತ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಿಗೆ ಇರುತ್ತೆ. ಸಾಧ್ಯ ಆದಷ್ಟು ಪ್ರವಾಸ ಹೋಗಿರ್ತಕ್ಕಂಥವ್ರು ಅಥವಾ ಪ್ರವಾಸ ಹೊರಡತಕ್ಕಂಥವ್ರು ಸ್ವಲ್ಪ ಜಾಗ್ರತೆಯಿಂದ ಇರತಕ್ಕದ್ದು. ಮತ್ತು ಈ ದಿನ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೋಡಬೇಕು ಅಂತಂದರೆ ನಾವು ಹೇಳ್ತಕ್ಕಂಥವ್ರ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ವೃಷಭ ರಾಶಿನವ್ರಿಗೆ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನ ನೋಡಬೇಕು ಅಂತಂದರೆ ಈ ದಿನ ನಪುಂಸಕರಿಗೆ ಸಿಹಿಯ ಪದಾರ್ಥ ಅಥವಾ ವಸ್ತ್ರಗಳನ್ನು ತಕ್ಕ ಮಟ್ಟಿಗೆ, ತಮ್ಮ ಕೈಲಾದ ಮಟ್ಟಿಗೆ ಸಿಹಿಯ ಪದಾರ್ಥ ಅಥವಾ ಹೊಸ ವಸ್ತ್ರಗಳನ್ನು ಅಥವಾ ಹೊಸ ಬಟ್ಟೆಯನ್ನು ಅವರಿಗೆ ಕೊಡುವುದರ ಮುಖಾಂತರ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೋಡಬಹುದು. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಒತ್ತಡ, ದೀರ್ಘಕಾಲದ ಅನಾರೋಗ್ಯ ಕಾಡುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ದೀರ್ಘಕಾಲದ ಅನಾರೋಗ್ಯ, ಸ್ವಲ್ಪ ಟೆನ್ಷನಲ್ಲಿ ಇವತ್ತಿನ ದಿನ ನೀವು ಕಳಿಬೇಕಾಗತ್ತೆ. ನಿಮ್ಮದಲ್ಲದೇ ಇರತಕ್ಕಂತಹ ಸಮಸ್ಯೆಗಳು ನಿಮ್ಮನ್ನು ಇವತ್ತು ತಲೆನೋವಿಗೆ ತಂದಿಡುತ್ತೆ. ಸಣ್ಣ ಪುಟ್ಟ ಮಕ್ಕಳು ಅಕ್ಕಪಕ್ಕದಲ್ಲಿ ಜಗಳ ಮಾಡ್ಕೊಳ್ತಕ್ಕಂಥದ್ದು, ವ್ಯಾಪಾರ ವ್ಯವಹಾರಗಳಲ್ಲಿ ಜಗಳ ಉಂಟಾಗತಕ್ಕಂಥದ್ದು, ಆಮೇಲೆ ಭೂಮಿಯ ವಿಚಾರದಲ್ಲಿ ತಗಾದೆ ಉಂಟಾಗತಕ್ಕಂಥದ್ದು, ಸಣ್ಣ ಪುಟ್ಟ ವ್ಯಾಜ್ಯಗಳಿಗೆ ಈ ದಿನ ಅವಕಾಶಗಳಿರುತ್ತೆ. ಸ್ವಲ್ಪ ಮಟ್ಟಿಗೆ ಜಾಗ್ರತೆ ಇರಿ. ಹಣಕಾಸಿನಲ್ಲಿ ಅಲ್ಪ ಲಾಭ. ಉದ್ದಿಮೆದಾರರು, ಉದ್ಯಮಿಗಳಿಗೆ ಈ ದಿನ ಲಾಭದಾಯಕ ಅಲ್ಪ ಪ್ರಮಾಣದಲ್ಲಿರುತ್ತೆ. ರೈತರಿಗೂ ಕೂಡ ಲಾಭದಾಯಕ ಅಲ್ಪ ಪ್ರಮಾಣದಲ್ಲಿರುತ್ತೆ. ಗುರು ಹಿರಿಯರ ಆಶೀರ್ವಾದ ನಿಮಗೆ ಅತ್ಯಕ ಅತ್ಯವಶ್ಯಕವಾಗಿ ಬೇಕಾಗಿರುತ್ತೆ. ಮತ್ತು ಈ ದಿನ ಇನ್ನೂ ಹೆಚ್ಚಿನ ಫಲಗಳನ್ನು ನೀವು ನೋಡಬೇಕು ಅಂದರೆ ಮನೆಯ ದೇವರು ಅಥವಾ ಕುಟುಂಬದ ದೇವರನ್ನು ಆರಾಧನೆ ಮಾಡಿ ಅಂತ ತಿಳಿಸ್ಕೊಡ್ತೀನಿ. ಅದೇ ರೀತಿ ನಿಮ್ಮ ಮನೆಯ ಸಣ್ಣ ಮಕ್ಕಳಿಗೆ ಸಿಹಿ ಪದಾರ್ಥಗಳನ್ನು ಕೊಡುವುದರಿಂದ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೋಡಬಹುದು. ಇನ್ನು ನಾಲ್ಕನೆಯ ರಾಶಿ ಕಟಕ ರಾಶಿ. ಕಟಕ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಇವತ್ತಿನ ದಿನ ಸಂತೋಷದ ದಿನ ಅಂತ ತಿಳಿಸ್ಕೊಡ್ತೀನಿ.
ಸಂತೋಷದ ದಿನ ಹೇಗೆ ಅಂದರೆ, ಇವತ್ತು ನಿಮಗೆ ಕಾಲಕ್ರಮೇಣ ವಾರ ಪೂರ್ತಿ ದುಡ್ದಿರ್ತೀರ, ಕುಟುಂಬದಲ್ಲಿ ಕುಟುಂಬದ ಜೊತೆ ಇರೋದಕ್ಕೆ ಅವಕಾಶ ಸಿಕ್ಕಿರಲ್ಲ, ದೂರ ದೂರ ಕೆಲಸಗಳಿಗೆ ಕೆಲಸದ ನಿಮಿತ್ತ ಹೊರಗಡೆ ಹೋಗಿರ್ತೀರ, ಅವಕಾಶ ಸಿಕ್ಕಿರಲ್ಲ. ಈ ದಿನ ಕುಟುಂಬದೊಂದಿಗೆ ಉತ್ತಮ ಒಡನಾಟವನ್ನು ಹೊಂದಿ ಸಂತೋಷವಾಗಿರ್ತಕ್ಕಂತಹ ದಿನ ನಿಮ್ಮದಾಗಿರುತ್ತೆ. ಅದೇ ರೀತಿ ಮಕ್ಕಳೊಡನೆ, ಕುಟುಂಬದವರೊಡನೆ, ಹಿರಿಯರೊಡನೆ ಇವತ್ತು ನೀವು ಸಂತೋಷವಾಗಿರ್ತೀರ. ಹಣಕಾಸಿನಲ್ಲೂ ಕೂಡ ಉತ್ತಮ ವಾತಾವರಣ. ಭೂಮಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಲಾಭದಾಯಕ ಸನ್ನಿವೇಶಗಳು ನಿಮಗೆ ಇವತ್ತು ಸೃಷ್ಟಿಯಾಗುತ್ತೆ. ಕೋರ್ಟು, ಕೇಸು ಇತ್ಯಾದಿ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗಿನ ಜಯ ಮನಸ್ಸಿಗೆ ಸಂತೋಷವನ್ನು ಉಂಟು ಮಾಡುತ್ತೆ. ಅದೇ ರೀತಿ ಇದರಲ್ಲಿ ಇನ್ನೂ ಹೆಚ್ಚಿನ ಲಾಭವನ್ನು ನೋಡಬೇಕಾದ್ರೆ ನೀವು ನಿಮ್ಮದೇ ಆದಂತಹ ಸ್ಥಳದಲ್ಲಿ, ಮನೆಯ ಮುಂಭಾಗ, ಮನೆಯ ಹಿಂಭಾಗ, ನಿಮ್ಮದೇ ಕೈತೋಟ, ತೋಟಗಳಲ್ಲಿ, ನಿಮ್ಮ ಜಾಗದಲ್ಲಿ ಸ್ವಂತ ಭೂಮಿ ನಿಮ್ಮದಾಗಿದ್ದರೆ ನಿಮ್ಮ ಸ್ವಂತ ಭೂಮಿಯಲ್ಲಿ ಬಾಳೆಯ ಗಿಡದ ಸಸಿಗಳನ್ನು ನೆಡೋದ್ರಿಂದ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೋಡಬಹುದು. ಇನ್ನು ಐದನೆಯ ರಾಶಿ ಸಿಂಹರಾಶಿ. ಸಿಂಹರಾಶಿನವ್ರಿಗೂ ಕೂಡ ಈ ದಿನ ಸಂತೋಷ ಮತ್ತು ಅದ್ರ ಜೊತೆಗೆ ಸಮಸ್ಯೆ, ಸಂತೋಷ ಮತ್ತು ಸಮಸ್ಯೆ ಎರಡೂ ಇದೆ. ಸಂತೋಷ ಇವತ್ತಿನ ದಿನ ನಿಮಗೆ ಹೆಚ್ಚಿನದಾಗಿ ಕುಟುಂಬದ ವಾತಾವರಣದಿಂದ ಸಂತೋಷ ನಿಮಗಿದೆ. ಮಕ್ಕಳಾಗಿರ್ಬೋದು, ಸಂಗಾತಿ ಆಗಿರ್ಬೋದು, ಕುಟುಂಬದ ಸದಸ್ಯರೊಂದಿಗೆ ಇವತ್ತು ಹೆಚ್ಚಿನ ಸಮ ಸಮ ಸಮಯವನ್ನು ಕಳೆಯುವಂತಹ ಸನ್ನಿವೇಶ ನಿಮ್ಮದಾಗಿರುತ್ತೆ. ಅದೇ ರೀತಿ ಸಣ್ಣ ಪುಟ್ಟ ಜಗಳಗಳು ನಿಮ್ಮನ್ನು ಮಾನಸಿಕವಾಗಿ ಕಿರಿಕಿರಿಯಾಗಿ ಕಾಡೋಕ್ಕೆ ಶುರುವಾಗುತ್ತೆ. ಅಂದರೆ ಕಾಡಿಸ್ತಾರೆ, ಸಣ್ಣ ಮಕ್ಕಳನ್ನು ತೀಟೆ ಮಾಡಿಬಿಡ್ತಾರೆ, ಅಕ್ಕಪಕ್ಕದವ್ರು ಜಗಳ ಮಾಡ್ತಾರೆ, ಅಥವಾ ವ್ಯಾಪಾರದ ವಿಚಾರಗಳಲ್ಲಿ ಜಗಳ ಆಗತಕ್ಕಂಥದ್ದು. ಸ್ವಲ್ಪ ಜಾಗ್ರತೆಯಿಂದಿರಿ. ಪ್ರಯಾಣದಲ್ಲಿ ವಾಹನ ಚಲಾಯಿಸುವಾಗ ಜಾಗ್ರತೆಯಿಂದಿರಿ ಅನ್ನತಕ್ಕಂಥ ವಿಚಾರನ ತಿಳಿಸ್ತೀನಿ. ಏಳನೇ ರಾಶಿ ತುಲಾರಾಶಿ. ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಭರವಸೆಯ ದಿನ ಮತ್ತು ತಂತ್ರಗಾರಿಕೆ ಅಂತ ತಿಳಿಸ್ಕೊಡ್ತೀನಿ. ಅಂದರೆ ಭರವಸೆ ನಿಮ್ಮಿಂದ ಈ ದಿನ ಕೆಲವು ವ್ಯಕ್ತಿಗಳಿಗೆ ಆಗತಕ್ಕಂಥ ಅನುಕೂಲ ಹೆಚ್ಚಾಗಿರುತ್ತೆ. ಅದೇ ರೀತಿ ಇವತ್ತು ನಿಮ್ಮಿಂದ ಏನೆಲ್ಲ ಸಹಾಯ ಅಪೇಕ್ಷೆ ಮಾಡಿ ಬರ್ತಾರೆ ಜನರಿಗೆ ಇವತ್ತು ನೀವು ಭರವಸೆಯನ್ನು ಕೊಡ್ತೀರಾ. ನಾನಿದ್ದೀನಿ, ಹೋಗು, ಯೋಚನೆ ಮಾಡಬೇಡ ಅನ್ನತಕ್ಕಂಥ ಮಾತುಗಳನ್ನು ನೀವು ಇವತ್ತಿನ ದಿನ ಆಡಬೇಕಾಗತ್ತೆ, ಆಡ್ತೀರಾ ಕೂಡ ಅಂತ ತಿಳಿಸ್ಕೊಡ್ತೀನಿ. ಅದೇ ರೀತಿ ರಾಜಕೀಯದಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಈ ದಿನ ಹೊಸ ಹೊಸ ತಂತ್ರಗಳು, ಅಂದರೆ ಹೊಸ ಹೊಸ ಐಡಿಯಾ, ಆಲೋಚನೆಗಳು ಒದಗಿ ಬರುತ್ತೆ. ತಂತ್ರಗಾರಿಕೆಯನ್ನು ಮಾಡಿ ಕೆಲವೊಂದು ಅವಕಾಶಗಳನ್ನು ನೀವು ಈ ದಿನ ಗಿಟ್ಟಿಸ್ಕೊಳ್ತೀರಾ. ಅದೇ ರೀತಿ ಹೊಸ ಉದ್ಯೋಗಗಳನ್ನು ಹೊಸ ಅವಕಾಶಗಳನ್ನು ಅಪೇಕ್ಷೆ ಪಡ್ತಕ್ಕಂಥ ವ್ಯಕ್ತಿಗಳಿಗೆ ಈ ದಿನ ತುಂಬ ಸೂಕ್ತವಾಗಿದೆ. ರೈತರಿಗೆ ಅನುಕೂಲಕರವಾದ ದಿನ, ಉದ್ದಿಮೆದಾರರಿಗೆ ಅನುಕೂಲಕರವಾದ ದಿನ. ವಾಹನ ಚಾಲಕರುಗಳಿಗೆ ಸ್ವಲ್ಪ ಮಟ್ಟಿಗಿನ ತೊಂದರೆ ತಾಪತ್ರಗಳಾಗುತ್ತೆ. ಯಾರೆಲ್ಲ ವಾಹನಗಳನ್ನ ಚಲಾವಣೆ ಮಾಡ್ತಕ್ಕಂಥ ಚಾಲಕರಿದ್ದೀರಾ ಅವರಿಗೆ ಈ ದಿನ ಸ್ವಲ್ಪ ಮಟ್ಟು ಸ್ವಲ್ಪ ಮಟ್ಟಿಗೆ ಜಾಗ್ರತೆಯಿಂದಿರಬೇಕು. ವಾಹನ ಚಾಲನೆಯಲ್ಲಿ ಅಪಘಾತಗಳುಂಟಾಗುವ ಸಾಧ್ಯತೆಗಳು ಹೆಚ್ಚು ಅಂತ ತಿಳಿಸ್ಕೊಡ್ತೀನಿ. ಇದರಲ್ಲಿ ಈ ದಿನ ತುಲಾರಾಶಿಯವರಿಗೆ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೋಡಬೇಕು ಅಂತಂದರೆ ಗುರು ಹಿರಿಯರ ಆಶೀರ್ವಾದವನ್ನು ಪಡೆಯಿರಿ ಅಥವಾ ದತ್ತಾತ್ರೇಯ ದೇವರ ದರ್ಶನವನ್ನು ಮಾಡಿ ಮತ್ತು ನಿರ್ಗತಿಕ ಬಡವರಿಗೆ ನಿಮ್ಮ ಕೈಲಾದ ಮಟ್ಟಿಗೆ ವಸ್ತ್ರಗಳನ್ನು ದಾನ ಮಾಡಿ ಅಥವಾ ಆಹಾರಗಳನ್ನು ನೀಡುವುದು ಅಂತ ತಿಳಿಸ್ಕೊಡ್ತೀನಿ. ಇನ್ನು ಎಂಟನೆಯ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಇವತ್ತಿನ ದಿನ ಮಾನಸಿಕ ಒತ್ತಡ ಮತ್ತು ಗುಪ್ತ ಸಮಸ್ಯೆಗಳು. ಮಾನಸಿಕ ಒತ್ತಡ ಅಂತಂದರೆ ಸಮಯಕ್ಕೆ ಸರಿಯಾಗಿ ಯಾವುದು ನಿಮಗೆ ಇವತ್ತಿನ ದಿನ ಒದಗಿ ಬರಲ್ಲ. ಅಂದರೆ ಅದರ ಅರ್ಥ ನೀವು ಅಂದ್ಕೊಂಡಿರೋದೇ ಒಂದಾದರೆ ಅಲ್ಲಾಗತಕ್ಕ ಆಗ ಆಗ್ತಾ ಇರ್ತಕ್ಕಂಥದ್ದೇ ಇನ್ನೊಂದಾಗಿರುತ್ತೆ. ಸ್ವಲ್ಪ ಜಾಗ್ರತೆ, ಮಾತನ್ನು ಕೊಟ್ಟು ಮಾತು ತಪ್ಪಬೇಡಿ. ಗುಪ್ತ ಸಮಸ್ಯೆ. ಗುಪ್ತ ಸಮಸ್ಯೆ ಅಂದರೆ ನಿಮಗೆ ಕುಟುಂಬಕ್ಕೆ ಗೊತ್ತಿಲ್ಲದಿರತಕ್ಕಂಥ ಕೆಲವೊಂದು ಸಮಸ್ಯೆಗಳು, ಹಳೆಯ ಸಮಸ್ಯೆಗಳು, ಹಳೆಯ ಈ ಹಿಂದೆ ನಡೆದು ಹೋಗಿರ್ತಕ್ಕಂಥ ಘಟನೆಗಳು ಇವತ್ತು ಸಮಸ್ಯೆಗಳನ್ನು ತಂದಿಡುತ್ತೆ. ಮಾನಸಿಕ ಕಿರಿಕಿರಿ, ಹಣಕಾಸಿನ ಅಭಾವ, ಶತ್ರುಗಳಿಂದ ತೊಂದರೆ, ಮಿತ್ರರಿಂದ ಕೂಡ ಹಣಕಾಸಿನ ಸಹಾಯ ಇವತ್ತು ಅಲ್ಪ ಮಟ್ಟಕ್ಕೆ ನಿಮಗಾಗತ್ತೆ. ಕುಟುಂಬದಲ್ಲಿ ಉತ್ತಮ ವಾತಾವರಣ, ಮಕ್ಕಳಿಂದ ಸಣ್ಣ ಪುಟ್ಟ ವಿರಸ, ರೈತರಿಗೆ ಅನುಕೂಲ ಆಗುತ್ತೆ. ಸ್ವಲ್ಪ ಈ ದಿನ ಇವು ಜಾಗ್ರತೆಯಿಂದ ಇರತಕ್ಕದ್ದು. ಎಲ್ಲವೂ ಸುಸೂತ್ರವಾಗಿ ನೀವು ಅಂದ್ಕೊಂಡಿದ್ದ ರೀತಿಯಲ್ಲೇ ನಡೆಯುತ್ತೆ. ಆದರೂ ಮಾತಿನ ಮೇಲೆ ಜಾಗ್ರತೆ ಇರಲಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದೇ ರೀತಿ ಇನ್ನೂ ಹೆಚ್ಚಿನ ಫಲಗಳನ್ನು ನೀವು ನೋಡಬೇಕು ಅಂದರೆ ಕಾಲಭೈರವೇಶ್ವರನ ಆರಾಧನೆಯನ್ನು ಮಾಡಿ, ಈಶ್ವರ ದೇವರ ದರ್ಶನವನ್ನು ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಒಂಬತ್ತನೆಯ ರಾಶಿ ಧನಸ್ಸು ರಾಶಿ. ಧನಸ್ಸು ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಸಕಾರಾತ್ಮಕ ಬದಲಾವಣೆ ಅಂದರೆ ಇವತ್ತು ನೀವು ಈ ಹಿಂದೆ ಏನೆಲ್ಲ ಅಂದ್ಕೊಂಡಿರ್ತೀರ ಅದನ್ನೆಲ್ಲ ಪ್ರವರ್ಧಮಾನಕ್ಕೆ ತರುವಂತಹ ದಿನ. ಮನೆ ಕೊಳ್ಳೋದಾಗಿರ್ಬೋದು, ಸೈಟನ್ನು ತೆಗೆದುಕೊಳ್ಳೋದಾಗಿರ್ಬೋದು, ವಾಹನವನ್ನು ತೆಗೆದುಕೊಳ್ಳೋದಾಗಿರ್ಬೋದು, ಎಲ್ಲ ವಿಚಾರಗಳಲ್ಲೂ ನಿಮ್ಮ ನಿರ್ಧಾರ ಇವತ್ತು ಅಚಲವಾಗಿರುತ್ತೆ. ಹೊಸ ವಾಹನ ಯೋಗ, ಹೊಸ ವಸ್ತ್ರಗಳ ಯೋಗ ಇವತ್ತಿನ ದಿನ ನಿಮ್ಮದಾಗಿರುತ್ತೆ. ಹಣಕಾಸಿನಲ್ಲಿ ಅಲ್ಪ ಮಟ್ಟಿಗೆ ಬದಲಾವಣೆಗಳಿರುತ್ತೆ. ರೈತರಿಗೆ ಅನುಕೂಲಕರವಾದ ದಿನ, ಉದ್ದಿಮೆದಾರರಿಗೆ ಅನುಕೂಲಕರವಾದಂಥ ದಿನ, ವಿದ್ಯಾರ್ಥಿಗಳಿಗೆ ಇವತ್ತು ಸೋಮಾರಿತನ ಅನ್ನತಕ್ಕಂಥ ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತು ಧನಸ್ಸು ರಾಶಿಯವರು ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೋಡಬೇಕಾದ್ರೆ ಗುರು ಹಿರಿಯರ ಆಶೀರ್ವಾದ, ಮನೆಯ ದೇವರ ಆರಾಧನೆ ಮತ್ತು ಪಾರ್ವತೀ ದೇವಿಗೆ ಇವತ್ತು ನಿಮ್ಮ ಕೈಲಾದ ಮಟ್ಟಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡೋದರ ಮುಖಾಂತರ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೋಡ್ಬೋದು. ಇನ್ನು ಹತ್ತನೆಯ ರಾಶಿ ಮಕರ ರಾಶಿ. ಮಕರ ರಾಶಿನಲ್ಲಿರೋರಿಗೆ ಇವತ್ತಿನ ದಿನ ಸಮಯ ವ್ಯರ್ಥ ಮತ್ತು ಪ್ರವಾಸ ಅಥವಾ ಪ್ರಯಾಣ ಅಂತ ತಿಳಿಸ್ಕೊಡ್ತೀನಿ. ಸಮಯ ವ್ಯರ್ಥ ಅಂದರೆ ಇವತ್ತು ನಿಮಗೆ ಆಲ್ಮೋಸ್ಟ್ ಆಲ್ ಏನೆಲ್ಲ ಎಫರ್ಟ್ ಹಾಕಿ ಕೆಲಸ ಮಾಡ್ತೀರಾ ಅಥವಾ ಏನೆಲ್ಲ ಎಫರ್ಟ್ ಹಾಕಿ ಏನೆಲ್ಲ ಅಂದ್ಕೊಂಡಿರ್ತೀರಾ ಅವೆಲ್ಲವೂ ಇವತ್ತು ಕೈ ಕೊಡುತ್ತೆ, ಟೈಮ್ ವೇಸ್ಟ್ ಆಗುತ್ತೆ. ಎಫರ್ಟ್ ಹಾಕಿರ್ತಕ್ಕಂತಹ ಕೆಲಸಗಳು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿರ್ತೀರ, ನಲವತ್ತು ಭಾಗಶಃ ಮಾತ್ರ ಕೆಲಸ ಕೈಗೂಡುತ್ತೆ ನಿಮಗೆ. ಹಣಕಾಸಿನಲ್ಲಿ ಉತ್ತಮ ವಾತಾವರಣ, ಕುಟುಂಬದಲ್ಲಿ ಉತ್ತಮ ವಾತಾವರಣ, ಸಂಗಾತಿಯೊಡನೆ ವೈಮನಸ್ಯ, ಮಕ್ಕಳೊಡನೆ ವೈಮನಸ್ಯ. ಅದೇ ರೀತಿ ಇವತ್ತಿನ ದಿನ ನಿಮಗೆ ಸ್ವಲ್ಪ ಮಟ್ಟಿಗೆ ದ್ರವ್ಯ ಅಥವಾ ಧನ ಅಪಹರಣ, ಅಂದರೆ ದುಡ್ಡನ್ನು ಕಳ್ಕೊಳ್ತೀರಾ ಅಥವಾ ಒಡವೆಯನ್ನು ಕಳ್ಕೊಳ್ತೀರಾ ಅನ್ನುವ ಜಾಗ್ರತೆಯನ್ನು ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಹಾಗೆ ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಈ ದಿನ ಇನ್ನೂ ಹೆಚ್ಚಿನ ಫಲಗಳನ್ನು, ಶುಭ ಫಲಗಳನ್ನು ನೋಡಬೇಕು ಅಂತಂದರೆ ಪಂಚಮುಖಿ ಆಂಜನೇಯ ಅಥವಾ ಚಂದ್ರಮೌಳೇಶ್ವರ ದೇವರ ದರ್ಶನವನ್ನು ಮಾಡಿ ಅಂತ ತಿಳಿಸ್ಕೊಡ್ತೀನಿ. ಇನ್ನು ಹನ್ನೊಂದನೇ ರಾಶಿ ಕುಂಭರಾಶಿ. ಕುಂಭರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಸೃಜನಶೀಲವಾಗಿರ್ತಕ್ಕಂತಹ ದಿನ. ಅಂದರೆ ಇವತ್ತು ನೀವು ಹೆಚ್ಚು ಚಟುವಟಿಕೆಯಿಂದ ಇರ್ತೀರಾ. ನಿಮ್ಮ ಆಕರ್ಷಕ ವ್ಯಕ್ತಿತ್ವ ಜನರನ್ನು ನಿಮ್ಮ ಕಡೆಗೆ ಸೆಳೆಯುವಂತೆ ಮಾಡುತ್ತೆ. ರಾಜಕಾರಣಿಗಳಿಗೆ ಶುಭ ದಿನ, ಚಾಲಕರಿಗೆ ಶುಭ ದಿನ, ರೈತರಿಗೆ ಶುಭ ದಿನ, ವಿದ್ಯಾರ್ಥಿಗಳಿಗೆ ಶುಭ ದಿನ. ಅದೇ ರೀತಿ ಎಲ್ಲರಿಗೂ ಅಂದರೆ ಕುಂಭರಾಶಿನಲ್ಲಿರ್ತಕ್ಕಂಥವ್ರಿಗೆ ಎಲ್ಲರಿಗೂ ಈ ದಿನ ಉತ್ತಮವಾದ ವಾತಾವರಣ, ವೈವಾಹಿಕ ಜೀವನ ಸುಖ ಸುಖಮಯವಾಗಿರುತ್ತೆ, ಉತ್ತಮವಾಗಿರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಆದರೂ ಈ ದಿನ ಕುಂಭರಾಶಿನಲ್ಲಿರ್ತಕ್ಕಂಥವ್ರು ನೀರಿನ ಹತ್ತಿರ ಜಾಗ್ರತೆಯಿಂದಾಗಿರಬೇಕು. ಈಜು ಬರುತ್ತೆ, ಸಮುದ್ರದಲ್ಲಿ ಈಜಾಡ್ತೀನಿ, ನದಿಯಲ್ಲಿ ಈಜಾಡ್ತೀನಿ, ಕೆರೆಯಲ್ಲಿ ಈಜಾಡ್ತೀನಿ ಅನ್ನತಕ್ಕಂಥವ್ರು ಇವತ್ತು ಜಾಗ್ರತೆಯಿಂದ ಇರಬೇಕು. ನೀರಿಂದ ಕೆಲವು ಅಪಘಾತಗಳಾಗುವಂಥ ಸನ್ನಿವೇಶ ಹೆಚ್ಚಾಗಿದೆ, ಸ್ವಲ್ಪ ಜಾಗ್ರತೆಯಿಂದಿರಿ. ಮತ್ತು ಅದೇ ರೀತಿ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ಈ ಕುಂಭರಾಶಿನವ್ರು ನೋಡಬೇಕು ಅಂತಂದರೆ ಬೀದಿ ಬದಿಯ ಭಿಕ್ಷುಕರಿಗೆ ಅಥವಾ ಅನಾಥ ನಿರ್ಗತಿಕರಿಗೆ, ಬಡವರಿಗೆ ನಿಮ್ಮ ಕೈಲಾದ ಮಟ್ಟಿಗೆ ಸಹಾಯವನ್ನು ಮಾಡಿ ಅಂತ ತಿಳಿಸ್ಕೊಡ್ತೀನಿ. ಇನ್ನು ಹನ್ನೆರಡನೆಯ ರಾಶಿ ಮೀನರಾಶಿ. ಈ ಮೀನರಾಶಿನವ್ರಿಗೆ ಈ ದಿನ ಸಕಾರಾತ್ಮಕ ಬೆಳವಣಿಗೆ ಮತ್ತು ಧನಲಾಭ. ಸಕಾರಾತ್ಮಕ ಬೆಳವಣಿಗೆ, ಧನಲಾಭ ಅಂತಂದರೆ ಇವತ್ತು ನೀವು ಅಂದ್ಕೊಂಡಿದ್ದೆಲ್ಲ ಸಾಧಿಸ್ತೀರಾ. ಯಾವತ್ತೋ ಇನ್ವೆಸ್ಟ್ ಮಾಡಿರ್ತಕ್ಕಂತಹ ದುಡ್ಡು ಇವತ್ತು ನಿಮ್ಮ ಕೈ ಸೇರುತ್ತೆ. ವ್ಯಾಪಾರ ಉದ್ಯಮಿಗಳಲ್ಲಿ ಅಲ್ಪ ಮಟ್ಟಿಗೆ ಲಾಭ ಸಿಗುತ್ತೆ. ಕಳೆದು ಹೋಗಿರ್ತಕ್ಕಂತಹ ವಸ್ತು ಇವತ್ತು ನಿಮಗೆ ಸಿಗುತ್ತೆ. ಕುಟುಂಬದಲ್ಲಿ ಉತ್ತಮ ವಾತಾವರಣವಿದೆ. ವಿದ್ಯಾರ್ಥಿಗಳಿಗೆ ಆಲಸ್ಯತನ.